ಗಿಲ್ಲಿ ಮನೆಗೆ ಫೋನ್ ಮಾಡಿ ಏನು ಬೇ ಹೇಳಬೇಕು ಹೇಳಿ ಎನ್ನುವಂಥ ಆಫರನ್ನು ಕಿಚ್ಚ ಸುದೀಪ್ ಅವರು ರಜತ್ ಅವರಿಗೆ ಕೊಟ್ಟಾಗ ಗಿಲ್ಲಿ ವಿರುದ್ಧ ತಮ್ಮ ಮನಸ್ಸಲ್ಲಿ ಇಟ್ಟುಕೊಂಡಿರುವ ಹಗೆಯನ್ನು ಹೊರಗೆ ಹಾಕುವ ಅವಕಾಶ ಸಿಗುತ್ತೆ. ಆಡಂದರೆ ಆಡಲ್ಲ, ಬರೀ ಮಾತಾಡ್ತಾನೆ, ಯಾವಾಗಲೂ ಮಾಡ್ತೀಯ ಆಟ, ಮೊದಲು ಆಟ ಆಡಲ್ಲ ಆಮೇಲೆ ಮಾತಾಡ್ತೀಯ ಅಂತ ಎನ್ನುವಂಥ ರೀತಿಯಲ್ಲಿ ದಬಾಯಿಸ್ತಾರೆ ರಜತ್ ಅವರು ಗಿಲ್ಲಿಯ ಮೇಲೆ. ಅನಂತರದಲ್ಲಿ ಅದು ಏನು ವಿಷಯ ಅಂದರೆ, ಮೊದಲೆಲ್ಲ ಇವರ ಆಟವನ್ನು ನೋಡಿರ್ತಾರೆ, ಹಾಗಾಗಿ ಆಟನೇ ಆಡ್ತಾ ಇಲ್ಲ, ಬರೀ ಕಾಮಿಡಿ ಮಾಡ್ತಾ ಬರೀ ಕಾಮಿಡಿ ಪೀಸ್ ಆಗಿದ್ದಾರೆ ಅನ್ನುವಂಥ ರೀತಿಯಲ್ಲಿ ಈ ರಜತ್ ಅವರು ಗಿಲ್ಲಿಗೆ ಕೌಂಟ್ರ್ ಕೊಡ್ತಾರೆ. ಅವರು ಬಂದಾಗ ಕೊಟ್ಟಂಥ ಕೀಟ್ಲೆಗಳನ್ನು ನೋಡ್ತಾ ಇದ್ದರೆ ಟಾಸ್ಕ್ಗಳನ್ನು ಬಿಟ್ಟು ಆಟಗಳನ್ನು ಬಿಟ್ಟು ಬರೀ ನಗುಸೋದ್ರಲ್ಲೇ ಕಾಲ ಕಳೀತಾರೆ ಅನ್ನುವಂಥ ಅರ್ಥದಲ್ಲಿ ಹೇಳ್ತಾರೆ. ನಂತರದಲ್ಲಿ ಗಿಲ್ಲಿಗೆ ಅವಕಾಶ ಸಿಕ್ಕಾಗ ಬರಬೇಕಾದ್ರೆ ಸಖತ್ ಮಾಸಾಗಿ ಬಂದ್ರಮ್ಮ, ಈಗ ಸ್ವಲ್ಪ ಟುಸ್ಸಾಗಿಬಿಟ್ಟಿದ್ದಾರೆ, ಗೇಮಲ್ಲಿ ತೋರಿಸ್ತೀನಿ ಗೇಮಲ್ಲಿ ತೋರಿಸ್ತೀನಿ ಅಂತ ಹೇಳ್ತಾರೆ. ನಾನು ಕೂಡ ಗೇಮಲ್ಲಿ ತೋರಿಸ್ತೀನಿ, ಅವ್ರು ಏನು ಮಾಡ್ತಾರೆ ಅನ್ನುವಂಥ ಕೌಂಟ್ರನ್ನು ಕೂಡ ರಜತ್ ಅವರಿಗೆ ಗಿಲ್ಲಿ ಅವರು ಕೊಡ್ತಾರೆ. ತದನಂತರದಲ್ಲಿ ಚೈತ್ರ ಕುಂದಾಪುರ ಅವರಿಗೆ ಒಂದು ಅವಕಾಶ ಸಿಗುತ್ತೆ. ನಾಲ್ಕು ದಿನ ಮಾತಾಡಬೇಕೋ ಬೇಡ ಅಂತ ಸೈಲೆಂಟಾಗಿ ಕೂತವನೇ, ಪೂರ್ತಿ ಸೈಲೆಂಟ್ ಆಗಿಬಿಟ್ಟವನೇ ಅನ್ನುವಂಥ ಮಾತನ್ನು ಹೇಳಿದಾಗ ಕೌಂಟ್ರ್ ಕೊಡುವ ಗಿಲ್ಲಿ, ಇಲ್ಲ ಇಲ್ಲ ನಾನು ಮಾತಾಡಬೇಕೋ ಬೇಡವೋ ಅಂತ ಭಯಕ್ಕೆ ಕೂತಿಲ್ಲ, ನಾನು ಮಾತನಾಡಿದ್ರೆ ಅವ್ರು ಹೋಗ್ಬಿಡ್ತಾರೆ, ಅವ್ರು ಇರಲ್ಲ, ಅದಕ್ಕೆ ನಾನು ಮಾತನಾಡದೆ ಸುಮ್ಮನೆ ಕೂತಿದ್ದೀನಿ ಅಷ್ಟೇ ಅನ್ನುವಂಥ ರೀತಿಯಲ್ಲಿ ಕೌಂಟ್ರ್ ಕೊಡ್ತಾರೆ. ಇಲ್ಲಿ ಗೊತ್ತಾಗತ್ತೆ ಈ ಗಿಲ್ಲಿಯ ಮೇಲೆ ರಜತ್ ಹಾಗೂ ಚೈತ್ರ ಕುಂದಾಪುರ ಅವ್ರನ್ನ ಗಿಲ್ಲಿಯನ್ನು ಸೈಲೆಂಟ್ ಮಾಡಲಿಕ್ಕೆ ಅಂತಲೇ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಕರ್ಸ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಹಾಗಾದರೆ ಮುಂದೆ ಏನು ನಡೆಯುತ್ತೆ ಅನ್ನುವಂಥದ್ದನ್ನು ನೋಡೋಣ. ಸೀಸನ್ ಹನ್ನೊಂದರಲ್ಲಿ ಟಾಸ್ಕ್ ಮಾಸ್ಟರ್ ಆಗಿರುವಂಥ ರಜತ್ ಕಿಶನ್ ಅವರು ಹಾಗೂ ಫೈರ್ ಬ್ರ್ಯಾಂಡ್ ಆಗಿರುವಂಥ ಚೈತ್ರ ಕುಂದಾಪುರ ಅವ್ರನ್ನ ಈ ಗಿಲ್ಲಿ ನಟರವರು ಯಾವ ರೀತಿ ಎದುರಿಸಿ ನಂಬರ್ ಒನ್ ಸ್ಥಾನದಲ್ಲಿ ಉಳಿತಾರೆ, ವೋಟಿಂಗ್ನಲ್ಲಿ ನಾಮಿನೇಷನ್ ಅಂತ ಬಂದಾಗ ಯಾವ ರೀತಿ ವೋಟಿಂಗಲ್ಲಿ ನಂಬರ್ ಒನ್ ತಗೊಂಡು ತಾನೇ ನಂಬರ್ ಒನ್ ಅಂತ ಯಾವ ರೀತಿ ಸಾಧಿಸಿ ತೋರ್ತಾರೆ ಅನ್ನುವಂಥದ್ದನ್ನು ನೋಡಬೇಕು. ಇಲ್ಲಿರುವಂಥ ಪ್ರೊಮೋ ನೋಡಿದರೆ ಗಿಲ್ಲಿ ವಿರುದ್ಧ ವಿರುದ್ಧವಾಗಿ ಎರಡು ದಾಳಗಳನ್ನು ಉರುಳಿಸಿದರೆ ಬಿಗ್ ಬಾಸ್ ಅಂತ ಕನ್ಫರ್ಮ್ ಆಗಿ ಹೇಳ್ಬೋದು. ಹಾಗಾದರೆ ಮುಂದೆ ಏನು ನಡೆಯುತ್ತೆ, ಏನು ನಡಿಬೋದು ಅನ್ನುವಂಥದ್ದನ್ನು ನೋಡೋಣ. ಗೆಸ್ಟಾಗಿ ಬಂದಂಥ ಸಂದರ್ಭದಲ್ಲಿ ಗಿಲ್ಲಿ ಅವರು ಅವರಿಗೆ ಕೊಟ್ಟಂಥ ಟಾರ್ಚರ್ಗಳಿಗೆ ರಜತ್ ಕಿಶನ್ ಅವರು, ಈ ಉಗ್ರಂ ಮಂಜಣ್ಣನವರು ಟುಸ್ಸಾಗಿ ಹೋಗ್ಬಿಟ್ಟಿದ್ರು. ಅದೇ ರೀತಿಯಾಗಿ ಇಲ್ಲೂ ಕೂಡ ಈ ರಜತ್ ಹಾಗೂ ಈ ಫೈರ್ ಬ್ರ್ಯಾಂಡ್ನ ಯಾವ ಆಟ ನಡೆಯಲ್ಲ ಗಿಲ್ಲಿಯ ಮುಂದೆ ಅನ್ನುವಂಥ ಮಾತನ್ನು ಜನ ಹೇಳ್ತಾ ಇದ್ದಾರೆ ಹೊರಗಡೆ. ಹಾಗಾದರೆ ಮುಂದೆ ಏನು ನಡೆಯುತ್ತೆ ಅನ್ನುವಂಥದ್ದನ್ನು ನೋಡೋಣ. ಹಾಗೆ ನಿನ್ನೆ ಏನು ನಡೆದಿತ್ತು ಅನ್ನುವಂಥದ್ದನ್ನು ಕೂಡ ನಿಮಗೆ ಪೂರ್ತಿಯಾಗಿ ವಿವರಿಸಿ ಹೇಳ್ತಾ ಇದ್ದೀನಿ ನೋಡಿ. ಅದನ್ನೆಲ್ಲವನ್ನು ನೋಡೋಕೆ ಮುಂಚೆ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಹೇಳ್ತಾ ಬನ್ನಿ, ನಿನ್ನೆ ಎಪಿಸೋಡ್ನಲ್ಲಿ ಏನಾಗಿತ್ತು ಅನ್ನುವಂಥದ್ದನ್ನು ವಿವರಿಸ್ತಾ ಇದ್ದೀನಿ ನೋಡಿ. ಬನ್ನಿ ಏನಾಗಿದೆ ನೋಡಿ. ಬಿಳಿ ಕುದುರೆ ರನ್ನಿಂಗ್ ರೇಸ್ನಲ್ಲಿ ಸಖತ್ತಾಗಿ ಓಡ್ತಾ ಇತ್ತು. ಟಾಪಲ್ಲಿ ಮೊದಲನೇ ಸ್ಥಾನದಲ್ಲಿ ಓಡ್ತಾ ಇತ್ತು. ಅದನ್ನು ಹಿಡಿದು ಹಾಕೋದಕ್ಕಂತಾನೆ ಅಶ್ವಮೇಧ ಯಾಗವನ್ನು ಕಿಚ್ಚ ಸುದೀಪರು ವೀಕೆಂಡ್ನಲ್ಲಿ ಕಿಚ್ಚನ ಜೊತೆ ವಾರದ ಕಥೆಯಲ್ಲಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರನೇ ವೈಲ್ಡ್ ಕಾರ್ಡ್ ಎಂಟ್ರಿ ಕೂಡ ಮಾಡಿಸಿದ್ದಾರೆ. ನಾಮಿನೇಷನ್ನಲ್ಲಿ ಏಳು ಜನ ಇದ್ದರು. ಆ ನಾಮಿನೇಷನ್ ಪ್ರಕ್ರಿಯೆಯನ್ನು ಮಾಡುವುದನ್ನು ಬಿಟ್ಟು ಕಿಚ್ಚ ಸುದೀಪ್ ಅವರು ಬಿಗ್ ಬಾಸ್ ಮನೆಯಲ್ಲಿದ್ದ ಐದು ಜನ ಏನು ಗೆಸ್ಟ್ಗಳ ಜೊತೆ ಚರ್ಚೆ ಮಾಡುವುದರಲ್ಲಿ ಕಾಲ ಕಳೆದರು. ಅದರಲ್ಲಿ ಯಾರು ಒಳ್ಳೆಯವರು, ಯಾರು ಯಾರು ಕೆಟ್ಟವರು ಅನ್ನುವಂಥ ನಿರ್ಣಯ ಮಾಡೋದ್ರೊಳಗೆ ಇಬ್ಬರನ್ನ ವೈಲ್ಡ್ ಕಾರ್ಡ್ ಎಂಟ್ರಿ ಅಂತೇಳಿ ಚೈತ್ರ ಕುಂದಾಪುರ ಹಾಗೂ ರಜತ್ ಕಿಶನ್ ಅವ್ರನ್ನ ಈ ವಾರದಲ್ಲಿ ಮನೆಯಲ್ಲಿ ಉಳಿಸ್ಕೊಂಡ್ಬಿಟ್ಟು ಮೂರು ಜನರನ್ನ ಮನೆಗೆ ಕಳಿಸ್ಬಿಟ್ರು ಅಂತಲೇ ಹೇಳ್ಬೋದು. ಎಲ್ಲೋ ಒಂದು ಕಡೆ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಇದ್ದಂಥವ್ರನ್ನ ಮನೆಗೆ ಕಳಿಸ್ತಾರೆ, ಆದರೆ ಇವರು ಐದು ಜನ ಗೆಸ್ಟ್ಗಳಲ್ಲಿ ಮೂರು ಜನರನ್ನ ಮನೆಗೆ ಕಳಿಸಿ ಇಬ್ಬರನ್ನ ವೈಲ್ಡ್ ಕಾರ್ಡ್ ಎಂಟ್ರಿ ಅಂತ ಇಟ್ಕೊಂಡು ಓಡುತ್ತಿರುವ ಬಿಳಿ ಕುದುರೆ ಅಶ್ವಮೇಧ ಯಾಗವನ್ನು ಕಟ್ಟಿ ಹಾಕಿದ್ದಾರೆ ಅಂತಲೇ ಹೇಳ್ಬೋದು. ಕಟ್ಟಿ ಹಾಕ್ಲಿಕ್ಕಂತಾನೆ ಈ ವೈಲ್ಡ್ ಕಾರ್ಡ್ ಎಂಟ್ರಿಯನ್ನು ಬಳಸ್ತಾ ಇದ್ದಾರೆ ಅಂತ ಹೇಳ್ಬೋದು. ಅದರಲ್ಲಿ ಚೈತ್ರ ಕುಂದಾಪುರ ಹಾಗೂ ರಜತ್ ಕಿಶನ್ ಅವರು ಬಿಗ್ ಬಾಸ್ ಸೀಸನ್ ಹನ್ನೊಂದರಲ್ಲಿ ಗ್ರ್ಯಾಂಡಾಗಿ ಮೆರೆದಂಥವರು, ಸಖತ್ತಾಗಿ ಟಾಸ್ಕ್ಗಳನ್ನು ಆಡಿದಂಥವರು, ಸಖತ್ತಾಗಿ ಟಕ್ಕರ್ ಕೊಟ್ಟು ಮನೆ ಮಂದಿ ಎಲ್ಲ ಚಳಿ ಹಿಡಿಯುವ ಹಾಗೆ ಮಾಡಿದಂಥವರು ಇವತ್ತು ಬಿಗ್ ಬಾಸ್ ಮನೆಯಲ್ಲಿ ಉಳ್ಕೊಂಡ್ಬಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಅರವತ್ತು ದಿನ ಆದ ಮೇಲೆ ಬಿಗ್ ಬಾಸ್ನಲ್ಲಿ ವೈಲ್ಡ್ ಕಾರ್ಡ್ ಎಂಟ್ರಿಯನ್ನು ಮಾಡಿಸ್ಕೊಂಡಿದ್ದಾರೆ. ಅದಕ್ಕೆ ಗಿಲ್ಲಿಯ ಓಟ ಅಂತಲೇ ಹೇಳ್ಬೋದು. ಅವನ ಅಶ್ವಮೇಧ ಯಾಗದ ಕುದುರೆಯನ್ನು ಕಟ್ಟಿ ಹಾಕಲಿಕ್ಕೆ ಈ ಇಬ್ಬರನ್ನು ಬಳಸಲಾಗ್ತಾ ಇದೆ ಅನ್ನುವಂಥ ಮಾತು ಬಂದರೂ ಕೂಡ ಎಲ್ಲೋ ಒಂದು ಕಡೆ ಕಿಚ್ಚ ಸುದೀಪ್ ಯಾರನ್ನೂ ಕಟ್ಟಿ ಹಾಕಿ ನಮಗೇನು ಲಾಭ ಇಲ್ಲ, ಅವರವ್ರನ್ನ ಅವ್ರ ಪಾಡಿಗೆ ಬಿಟ್ಟು ಬಿಡ್ತೀವಿ, ಅವರವರ ಕೆಪಾಸಿಟಿಯನ್ನು ಅವ್ರು ತೋರಿಸ್ಲಿ ಅನ್ನುವಂಥ ಮಾತನ್ನು ಹೇಳ್ತಿರುವಂಥ ಸಂದರ್ಭದಲ್ಲಿ ಈ ಈ ಬಿಗ್ ಬಾಸ್ನಲ್ಲಿ ಬಂದಂಥ ಗೆಸ್ಟ್ಗಳು ತುತ್ತು ಅನ್ನಕ್ಕಾಗಿ, ಟೀಗಾಗಿ, ಚಿಕನ್ ಮಟನ್ಗಾಗಿ ಬಡಿದಾಡಿಕೊಂಡಂಥ ಪರಿಸ್ಥಿತಿ ಇದ್ದಂಥ ಸಂದರ್ಭದಲ್ಲಿ ಈ ವೈಲ್ಡ್ ಕಾರ್ಡ್ ಎಂಟ್ರಿ ಬೇಕಾಗಿತ್ತ ಅನ್ನುವಂಥದ್ದು ಈ ವೀಕ್ಷಕರು ಕೇಳ್ತಿರುವಂಥ ಪ್ರಶ್ನೆ. ಯಾರಿಗೂ ಹೊಸಬರಿಗೆ ಅವಕಾಶ ಕೊಡೋದನ್ನು ಬಿಟ್ಟು ಆಲ್ರೆಡಿ ಟಾಸ್ಕ್ ಕಿಂಗ್ ಅಂತಲೇ ಹೆಸರು ಮಾಡಿದ್ದಂತಹ ರಜತ್ ಕಿಶನ್, ಫೈರ್ ಬ್ರ್ಯಾಂಡ್ ಅಂತ ಹೆಸರು ಪಡೆದಿದ್ದಂಥ ಚೈತ್ರ ಕುಂದಾಪುರ ಅವ್ರನ್ನ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ತಗೊಂಡಿದ್ದು ಯಾಕಂತ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ಕೇವಲ ಗಿಲ್ಲಿಗೋಸ್ಕರ ತಂದ್ರ ಅನ್ನುವಂಥ ಮಾತು ಬರ್ತಾ ಇದೆ. ಯಾಕಂದರೆ ಹೊಸಬರಿಗೆ ಅವಕಾಶ ಕೊಡೋದನ್ನು ಬಿಟ್ಟು ಪದೇ ಪದೇ ಕೊಟ್ಟಂಥ ಜನರನ್ನೇ ಮತ್ತೆ ಮತ್ತೆ ಕರೆಸ್ಕೊಂಡು ಕೊಟ್ಟಂಥವರಿಗೆ ಮತ್ತೆ ಮತ್ತೆ ಅವಕಾಶಗಳನ್ನು ಕೊಡ್ತಿರುವಂಥದ್ದು ಎಲ್ಲೋ ಕಲರ್ಸ್ ಕನ್ನಡದವರು ಅಥವಾ ಬಿಗ್ ಬಾಸ್ನವರು ಮಾಡುತ್ತಿರುವಂಥ ದೊಡ್ಡ ಮಟ್ಟದ ಎಡವಟ್ಟು ಅಂತಲೇ ಹೇಳ್ಬೋದು. ಕೇವಲ ಅನ್ನಕ್ಕಾಗಿ ಬಡಿದಾಡಿಕೊಂಡಂಥವರು ಉಗ್ರ ಮಂಜಣ್ಣನವರು ಎಲ್ಲರ ಕಡೆಯಿಂದನೂ ಕಿರಿಕ್ ಗೆಸ್ಟ್ ಅಂತಲೇ ಕರೆಸ್ಕೊಂಡ್ರು. ಎಲ್ಲರ ಕಡೆಯಿಂದನೂ ಪ್ರೀತಿ ಹಾಗೂ ಮಿಕ್ಸಿಂಗ್ ಅನ್ನುವಂಥ ಪ್ರತಿಕ್ರಿಯೆಯನ್ನು ಪಡೆದುಕೊಟ್ಟಂತಹ ಈ ಉಗ್ರ ಮಂಜಣ್ಣನವರು ಇವತ್ತು ಮನೆಗೆ ಹೋಗ್ಬಿಟ್ರು ಅಂತಲೇ ಹೇಳ್ಬೋದು. ಅವರ ಜೊತೆಯಲ್ಲಿ ಮೋಕ್ಷಿಕ ಹಾಗೂ ತ್ರಿವಿಕ್ರಮ್ ತಮ್ಮ ಮುದ್ದು ಸೊಸೆಗಾಗಿ ಮನೆಗೆ ಸೇರ್ಕೊಂಡ್ಬಿಟ್ರೆ, ಇಲ್ಲಿ ಗಿಲ್ಲಿಗಾಗಿ ರಜತ್ ಕಿಶನ್ ಹಾಗೂ ಚೈತ್ರ ಕುಂದಾಪುರ ಉಳ್ಕೊಂಡು ಗಿಲ್ಲಿ ಅವ್ರನ್ನ ಏನು ಮಾಡ್ತಾರೆ, ಏನು ಕಾಡ್ತಾರೆ ಅನ್ನುವಂಥದ್ದನ್ನು ನೋಡಬೇಕಾಗಿದೆ ವೀಕ್ಷಕರೇ. ಅಶ್ವಮೇಧ ಯಾಗದ ಬಿಳಿ ಕುದುರೆ ಗಿಲ್ಲಿಯನ್ನು ಕಟ್ಟಾಕಲಿಕ್ಕೆ ಈ ರಜತ್ ಕಿಶನ್ ಹಾಗೂ ಚೈತ್ರ ಕುಂದಾಪುರ ಅವರನ್ನು ಬಳಸ್ಕೊಳ್ಳುತ್ತಿರುವಂಥ ಬಿಗ್ ಬಾಸ್ನವರು ಮತ್ತೆ ಕಿಚ್ಚ ಸುದೀಪ್ ಅವರ ಮುಖಾಂತರ ಕಿಚ್ಚಿನ ಕಿಡಿಗಳನ್ನು ಹಾರಿಸಿದ್ದಾರೆ ಅಂತಲೇ ಹೇಳ್ಬೋದು. ಬರೀ ಕಾಮಿಡಿ ಮಾಡ್ತಾ ಬೇರೆಯವ್ರನ್ನ ಇರಿಟೇಟ್ ಮಾಡೋದು, ಬೇರೆಯವ್ರನ್ನ ಕೇವಲ ಆಗಿ ನೋಡೋದು, ಕೇವಲ ಬೇರೆಯವ್ರನ್ನ ಅವಮಾನ ಮಾಡುವಂಥದ್ದು ಸರಿಯಲ್ಲ ಗಿಲ್ಲಿ. ನೀನೇನು ಮಾಡಿದ್ರು ಕೂಡ ನಿನ್ನ ನಾಲ್ಗೆ ಮೂಲಕ ಇವತ್ತಿನವರೆಗೂ ನೀನು ಬೆಳ್ಕೊಂಡು ಬಂದಿದ್ದೀಯ. ನಿನ್ನ ನಾಲ್ಗೆನೇ ನಿನ್ನ ಶ್ರೀರಕ್ಷೆ. ಆ ನಾಲ್ಗೆನೂ ನಿನಗೆ ಕೆಟ್ಟದ್ದಾಗ್ಬೋದು, ಕೆಡಕನ್ನು ಕೊಡಬೋದು, ಹುಷಾರಾಗಿರುವಂತನು. ನಿನ್ನ ನಾಲ್ಗೆನೇ ನಿನ್ನನ್ನು ಹಾಳು ಮಾಡ್ಬೋದು ಗಿಲ್ಲಿ, ಅದಕ್ಕೋಸ್ಕರ ಹುಷಾರಾಗಿರು, ಅತಿರೇಕ ಮಾಡಬೇಡ, ಯಾರನ್ನು ಕೇವಲ ಕಾಣಬೇಡ ಅನ್ನುವಂಥ ಮಾತನ್ನು ಹೇಳ್ತಾರೆ. ಈ ಅತಿಥಿಗಳನ್ನು ಕಾಡಿಸಿದ ರೀತಿಗೆ, ಅತಿಥಿಗಳಿಗೆ ಕೊಟ್ಟ ಟಾರ್ಚರ್ಗೆ ಸಖತ್ತಾಗಿ ಟಾಂಗ್ ಕೊಟ್ಟ ಕಿಚ್ಚ ಸುದೀಪ್ ಅವರು ಅತಿಥಿಗಳಿಗೂ ಬೈತಾರೆ, ನೀವು ಮಾಡಿದ್ದು ಸರಿಯಲ್ಲ, ಅದನ್ನೇನು ಹೋಟ್ಲನ್ನು ನೀವು ಕೊಂಡ್ಕೊಂಡಿಲ್ಲ, ಕೇವಲ ಗೆಸ್ಟಾಗಿ ಹೋಗಿರ್ತೀರ ಅನ್ನೋ ರೀತಿಯಲ್ಲಿ ಅವ್ರು ಹೇಳಿದ್ರೆ, ಗಿಲ್ಲಿಗೆ ನೀನು ಅತಿಥಿಯಾಗಿ ಹೋದರೆ ನಿನ್ನ ಹೀಗೆ ನೋಡ್ಕೊಂಡ್ರೆ ಹೆಂಗಪ್ಪ ಅನ್ನುವಂಥ ಪ್ರಶ್ನೆಯನ್ನು ಮಾಡ್ತಾರೆ. ಗಿಲ್ಲಿ ಬಿ ಬಿ ಪ್ಯಾಲೇಸ್ನಲ್ಲಿರುವಂಥ ಸರ್ವರ್ ವೇಟ್ರ್ ಆಗಿರುತ್ತಾರೆ. ಅವರಿಗೆ ನೀವು ಯಾವುದೇ ರೀತಿಯಿಂದ ಟಾರ್ಚರ್ ಕೊಡಲಿಕ್ಕೆ ಇರೋದಿಲ್ಲ. ನಿಮಗೆ ಏನು ಟಾರ್ಚರ್ ಕೊಟ್ಟರು ಗಿಲ್ಲಿ ಅವರು, ನೀವು ಮ್ಯಾನೇಜರ್ ಅವ್ರ ಹತ್ರ ಹೇಳಿ ಅವ್ರನ್ನ ಬೇಯಿಸಬೇಕಾಗಿರುತ್ತೆ. ಆದರೆ ನೀವೇ ನೇರವಾಗಿ ಅವ್ರ ಕಡೆಯಿಂದ ಕಸ ಬಳಸ್ಕೊಂಡಿದ್ದು, ಕ್ಲೀನ್ ಮಾಡಿಸ್ಕೊಂಡಿದ್ದು, ಬೇಕು ಬೇಕಂತಲೇ ನೀರು ಚೆಲ್ಲಿ ಅವನ ಕಡೆಯಿಂದ ಅತಿರೇಕದ ಕೆಲಸಗಳನ್ನು ಮಾಡಿಸ್ಕೊಂಡಿದ್ದು, ಎಲ್ಲೋ ಕ್ಲೀನರ್ಸ್ ಇರ್ತಾರೆ ಅವ್ರನ್ನ ಬಿಟ್ಟು ನೀವು ವೇಟ್ರನ್ನ ಕೆಲಸ ಮಾಡಿಸ್ಕೊಂಡಿದ್ದು ನಿಮ್ಮ ತಪ್ಪು ಅನ್ನುವಂಥ ರೀತಿಯಲ್ಲೂ ಹೇಳ್ತಾರೆ. ನೀವೇನು ಅದನ್ನು ಖರೀದಿ ಮಾಡಿರಲ್ಲ, ಕೇವಲ ಬಾಡಿಗೆಗೆ ತೆಗೆದುಕೊಂಡು ಬಿಗ್ ಬಾಸ್ ಮನೆಯ ಪ್ಯಾಲೇಸ್ನಲ್ಲಿ ಹೋಗಿರ್ತೀರ, ಅದನ್ನು ತಿಳ್ಕೊಳ್ಳದೆ ನೀವು ಅತಿರೇಕದ ವರ್ತನೆ ಮಾಡಿದಿರಿ ಅನ್ನುವಂಥದ್ದನ್ನು ಗೆಸ್ಟ್ಗಳಿಗೆ ಹೇಳ್ತಾರೆ. ಅಭಿಷೇಕ್, ಧನುಷ್ ಗೌಡ, ಅಶ್ವಿನಿ ಗೌಡ, ಕಾವ್ಯ, ಗಿಲ್ಲಿ ನಟರವರು ಈ ಇಬ್ಬರನ್ನ ಯಾವ ರೀತಿ ಫೇಸ್ ಮಾಡ್ತಾರೆ, ಈ ಚೈತ್ರ ಕುಂದಾಪುರ ಹಾಗೂ ರಜತ್ ಕಿಶನ್ ಅವ್ರನ್ನ ಯಾವ ರೀತಿಯಾಗಿ ಟಕ್ಕರ್ ಕೊಡ್ತಾರೆ, ಅವ್ರ ಜೊತೆ ಯಾವ ರೀತಿ ಆಟ ಆಡ್ತಾರೆ, ಅವ್ರ ಜೊತೆ ಯಾವ ರೀತಿಯಾಗಿ ತಮ್ಮ ವ್ಯಕ್ತಿತ್ವವನ್ನು ತೋರ್ತಾರೆ, ಯಾವ ರೀತಿಯಾಗಿ ಅವ್ರಿಗಿಂತಲೂ ಉತ್ತಮವಾಗಿ ತಮ್ಮ ವ್ಯಕ್ತಿತ್ವವನ್ನು ಹೊರಗೆ ಹಾಕ್ತಾರೆ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗಿದೆ. ಅದರಲ್ಲಿ ಗಿಲ್ಲಿಗೆ ದೊಡ್ಡ ಮಟ್ಟದ ಸಂಕಷ್ಟ ಬಂದು ಕಂಡಿದೆ ಕುಂತಿದೆ ಅಂತಲೇ ಹೇಳ್ಬೋದು. ಈ ಬಿಗ್ ಬಾಸ್ನವ್ರಿಗೆ ಇಂಥದ್ದೇನಾದರೂ ಮಾಡಲಿಕ್ಕೆ ಏನು ಬೇಕಾಗಿತ್ತಾ ಈ ಕಿಚ್ಚ ಸುದೀಪ್ ಅವರು, ಅಥವಾ ಕೇವಲ ಟಿ ಆರ್ ಪಿಗೋಸ್ಕರ ಮಾಡಿದ್ರ? ನೋಡಿ, ಟಿ ಆರ್ ಪಿಯಲ್ಲಿ ಮೊದಲನೇ ಸ್ಥಾನದಲ್ಲಿ ಬಂದುಬಿಟ್ಟಿದೆ. ಹೀಗಾಗಿಯೇ ಈ ರೀತಿ ಉಲ್ಟಾ ಪುಲ್ಟಾ ಆಟಗಳನ್ನು ಬಿಗ್ ಬಾಸ್ನವರೆಲ್ಲ ಮನೆಯಲ್ಲೇ ಮಾಡಿಸ್ತಾ ಇದ್ದಾರೆ. ಕೇವಲ ಗಿಲ್ಲಿ ನಟರನ್ನ ಕಟ್ಟಿ ಹಾಕಲಿಕ್ಕೋ ಅಥವಾ ಬೇರೆ ಯಾರೋ ಖಾಲಿ ಕೂತಿದ್ದಾರೆ ಅಂತ ಅವರಿಗೆ ಅವಕಾಶ ಕೊಡಲಿಕ್ಕೂ ಈ ರೀತಿ ವೈಲ್ಡ್ ಕಾರ್ಡ್ ಎಂಟ್ರಿ ಮಾಡಿಸಿದ್ದಾರೆ ಅಂತಲೇ ಹೇಳ್ಬೋದು.